ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.
ನಮಸ್ಕಾರ, ಮಯೂರ ನ್ಯೂಸ್ಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಬಡವರ ರಕ್ಷಣೆಗೆ ನಮ್ಮ ಸರ್ಕಾರದ ಕರ್ತವ್ಯ ಮಾಡ್ತಾ ಇದೆ. ಸಾಲವನ್ನ ವಸೂಲು ಹೆಸರಲ್ಲಿ ಮೈಕ್ರೋ ಫೈನಾನ್ಸ್ಗಳಿಂದ ಬಡವರಿಗೆ ಆಗ್ತಾ ಇರುವಂತಹ ಕಿರುಕುಳವನ್ನ ತಪ್ಪಿಸೋದಕ್ಕೆ ನಮ್ಮ ಸರ್ಕಾರ ಸುಗ್ರೀವಾಜ್ಞೆಯನ್ನ ರೂಪಿಸಿದೆ ಅಂತ ಹೇಳಿ ಡಿಸಿಎಂ dk shivakumar ತಿಳಿಸಿದ್ದಾರೆ. ಸದಾಶಿವನಗರ ನಿವಾಸದ ಬಳಿ ಮಾಧ್ಯಮಗಳ ಪ್ರಶ್ನೆಗಳಿಗೆ ಶಿವಕುಮಾರ್ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ದಾರೆ. ಸಾಲ ವಸೂಲಿ ಹೆಸರಲ್ಲಿ ಬಡವರ ಮೇಲೆ ಹೆಚ್ಚುತ್ತಾ ಇರುವಂತಹ ದೌರ್ಜನ್ಯ ಹಾಗೂ ಸುಗ್ರೀವಾಜ್ಞೆ ಬಗ್ಗೆ ಕೇಳಿದಾಗ ಸಾಲ ವಸೂಲಿ ಮಾಡೋದಕ್ಕೆ ರೌಡಿಗಳ ಮೂಲಕ ಬೆದರಿಸಿ ಕಾನೂನನ್ನ ಕೈಗೆ ತೆಗೆದುಕೊಂಡು ಬಡವರ ಮೇಲೆ ದಬ್ಬಾಳಿಕೆಯನ್ನ ನಡೆಸೋದಕ್ಕೆ ನಮ್ಮ ಸರ್ಕಾರ ಅವಕಾಶವನ್ನ ನೀಡೋದಿಲ್ಲ. ಇದನ್ನ ನಿಯಂತ್ರಣ ಮಾಡೋದಕ್ಕೆ ಪೊಲೀಸರಿಗೆ ಹೆಚ್ಚಿನ ಅಧಿಕಾರವನ್ನ ನೀಡಲಾಗುವುದು ಅಂತ ಡಿಸಿಎಂ ಹೇಳಿರುವಂತದ್ದು. ಇನ್ನು ಎಚ್ಚರಿಕೆಯನ್ನ ನೀಡಿದ್ರು ಕೂಡ ಕಿರುಕುಳ ಮುಂದುವರೆದಿದೆ ಅಂತ ಕೇಳಿದಾಗ ಈಗಾಗಲೇ ಬೆಳಗಾವಿ, ಬೀದರ್, mysuru, ರಾಮನಗರ ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಇಂತಹ ಪ್ರಕರಣಗಳಲ್ಲಿ ಎಫ್ಐಆರ್ ದಾಖಲಾಗಿವೆ. ಇಂತಹ ಪ್ರಕರಣಗಳಲ್ಲಿ ಕಠಿಣ ಕ್ರಮವನ್ನ ಕೈಗೊಳ್ಳುವಂತೆ ಮುಖ್ಯಮಂತ್ರಿಗಳು ಹಾಗೂ ಸಹಕಾರ ಸಚಿವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಇದನ್ನ ನಿಯಂತ್ರಣ ಮಾಡೋದಕ್ಕೆ ಸುಗ್ರೀವಾಜ್ಞೆಯನ್ನ ಸಿದ್ಧಪಡಿಸಲಾಗಿದೆ. ಒಂದೆರಡು ದಿನಗಳಲ್ಲಿ ರಾಜ್ಯಪಾಲರಿಗೆ ಆ ಒಂದು ಸುಗ್ರೀವಾಜ್ಞೆಯನ್ನ ಕಳಿಸಲಾಗುವುದು ಅಂತ ಶಿವಕುಮಾರ್ ಹೇಳಿದ್ದಾರೆ.
ಕೂಡ ಸದ್ಯದಲ್ಲೇ ಇವತ್ತು ನಾಳೆಲೆ ಗವರ್ನರ್ಗೆ ಹೋಗ್ತಾ ಇದೆ. ನಮ್ಮ ಬಡವ್ರನ್ನ ರಕ್ಷಣೆ ಮಾಡಬೇಕು, ಹಾಗಂತ ಅವ್ರಿಗೆಲ್ಲ ಎಕ್ಸ್ಪ್ಲಾಯ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಡ್ಡಿ ತರದಲ್ಲಿ ಮೀಟರ್ ಬಡ್ಡಿ, ಆ ಬಡ್ಡಿ, ಈ ಬಡ್ಡಿ ಮಾಡಿಕೊಂಡು ರೌಡಿಗಳನ್ನ ಬಿಟ್ಬಿಟ್ಟು ಎದರ್ಸಿ ಮಾಡಿ ಇವೆಲ್ಲ ನಡೀತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಪ್ರತಿ ಜಿಲ್ಲಾ ಕಚೇರಿಲೂ ಕೂಡ ಒಂದು ಹೆಲ್ಪ್ ಲೈನ್ ಕೂಡ ನಾವು ಮಾಡಿದೀವಿ. ನಾನು ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ಪಾರ್ಟಿ ಕಾರ್ಯಕರ್ತರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಅಂತದ್ ಎಲ್ಲೆಲ್ಲಿ ಹ್ಯಾರಾಸ್ಮೆಂಟ್ ಇದೆ ದಯವಿಟ್ಟು ನಮ್ಮ ಜಿಲ್ಲಾಧಿಕಾರಿಗಳ ಹೆಲ್ಪ್ ಲೈನ್ಗೆ ತಿಳಿಸಿ. ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಡೆಪ್ಟಿ ಕಮಿಷನರ್ಸು ಸದ್ಯದಲ್ಲೇ ಚೀಫ್ ಮಿನಿಸ್ಟರ್ದು ಸ್ವಲ್ಪ ರೆಸ್ಟ್ ಒಂದೆರಡು ದಿನ ಆದಮೇಲೆ ಎಸ್ ಪಿ ಡಿ ಸಿಗಳಿಗೆ ಒಂದು ಪ್ರತ್ಯೇಕವಾದಂತಹ ಸಭೆನೂ ಕೂಡ ನಡೆಸಬೇಕು ಅನ್ನೋದು ಕೂಡ ನಾವೆಲ್ಲ ಚಿಂತನೆ ಮಾಡಿದೀವಿ. ಇದಕ್ಕೇನ್ ಬೇಕೋ ನಾವು ರಕ್ಷಣೆಯನ್ನ ನಾವು ಮಾಡ್ತೀವಿ. ಆರ್ಡಿನೆನ್ಸ್ ಆದಷ್ಟು ಜಲ್ದಿ ಹೋಗ್ತದೆ. ಕ್ಯಾಬಿನೆಟ್ ಅಲ್ಲಿ ಮೊನ್ನೆ ಎಲ್ಲ ತೀರ್ಮಾನ ಮಾಡಿದೀವಿ.
ಸರ್, bengaluru ವ್ಯಾಪ್ತಿಯಲ್ಲಿ ಮಾಡ್ತೀರಾ sir?
Union Finance Minister said that the Karnataka government have become bankrupt. Other side, you have demanded many things by the
The Union Finance Minister should know how much lakh crore they have taken loan. Loan. We have not taken such loan. We are managing. Honorable Prime Minister said that when we gave this guarantee, ಐದು ಗ್ಯಾರಂಟಿ ಕೊಟ್ಟಾಗ ನಮ್ಗೆಲ್ಲ ಅವ್ರು ಹೇಳ್ತಾ ಇದ್ರು, ಅವರು ದಿವಾಳಿ ಆಗೋಗ್ಬಿಡ್ತದೆ ಅಂತ ಹೇಳ್ತಾ ಇದ್ರು.
it will become bankrupt.
ಆಗ್ಲೇ ಎಲ್ಲ ಎಲೆಕ್ಷನ್ ಈಗ ಅವ್ರು ಗೆಲ್ಲಕ್ಕೆ ನಮ್ಮ ಹಾದಿ ಹಿಡ್ದವ್ರೆ. ನಾವು ಓಟ್ಗೆಲ್ಲ ನಾವು ಕೊಡ್ತಾ ಇದ್ದಿದ್ದು. ಬೆಲೆ ಏರಿಕೆಯಿಂದ ಹೆಣ್ಮಕ್ಳು ತತ್ತರಿಸ್ತಾ ಇದ್ರು, ಗ್ಯಾಸ್ ಬೆಲೆ ಜಾಸ್ತಿ ಆಯ್ತು, ದಿನ ಸಾಮಾನ್ಯಗಳು ನಿತ್ಯ ಸಾಮಾನ್ಯಗಳ ಬೆಲೆ ಜಾಸ್ತಿ ಆಯ್ತು, ಬದುಕಕ್ ಆಗ್ತಾ ಇಲ್ಲ ಅಂತೇಳಿ ನಾವು ಗ್ಯಾರಂಟಿಗಳು ಕೊಟ್ಟಿದ್ದು. ಅವರು ಇದನ್ನ ಎಲ್ಲಾ ಕಡೆನೂ ಶುರು ಮಾಡಿದ್ದಾರೆ. ಸೊ ಕೇಂದ್ರ ಸರ್ಕಾರದ ನಮ್ಮ ಅವ್ರು ಹೇಳಿ ನಮ್ ದಿವಾಳಿ ಆಗಿದೆಯೋ ಸರಿ, ಅದು ನೆಕ್ಸ್ಟ್ ಪಾಯಿಂಟ್. ಆ ಏನ್ ನಮ್ಮ ರಾಜ್ಯಕ್ಕೆ ಕೊಟ್ಟ ಕೊಡುಗೆ ಏನು ಅಂತ ಒಂದು ಪಟ್ಟಿ ಬಿಡುಗಡೆ ಅವರ ಸೆಂಟ್ರಲ್ ಮಿನಿಸ್ಟರ್ಸ್ ಅವರು ಸೇರಿ ಮೊದಲು ಮಾಡ್ತಾರೆ.
ಅಪ್ಪರ್ ಭದ್ರಾಗೆ ದುಡ್ಡೇ ಬಿಡುಗಡೆ ಮಾಡ್ಲಿಲ್ಲ.
ಮಾಡಿಲ್ಲ in budget.
ಲಾಸ್ಟ್ ಟೈಮ್ ಘೋಷಣೆ ಮಾಡಿದ್ರು.
ನಾಚಿಕೆ ಆಗ್ತದೆ ಮಾತು ಏನಾದ್ರು ಈ ನಾಲ್ಗೆಲ್ಲಿ ಮಾತು ಕೊಟ್ರೆ ಮಾತನ್ನ ಉಳಿಸ್ಕೊಳ್ಬೇಕು. ಫಸ್ಟ್ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ನಿಮ್ ಮಾತು ಉಳಿಸ್ಕೊಳ್ಳಿ, ಆಮೇಲೆ ಮಿಕ್ಕಿದ್.
ಕರ್ನಾಟಕಕ್ಕೆ ಏನು ಕೊಡುಗೆಯನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಹೇಳಿ ಅಂತ ಹೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರು ದೇಶದ ಹಣಕಾಸು ಸಚಿವರು, ಅವರ ಬಗ್ಗೆ ನಮಗೆಲ್ಲ ಗೌರವ ಇರಬೇಕು. ಕರ್ನಾಟಕದಿಂದ ರಾಜ್ಯಸಭಾ ಸದಸ್ಯರಾಗಿ ಹೋಗಿ ಕರ್ನಾಟಕದ ಹಿತವನ್ನ ಕಾಪಾಡೋದಕ್ಕೆ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಈ ಬಾರಿ ಅಷ್ಟೇ ಅಲ್ಲ, ಕಳೆದ ಬಾರಿಯೂ ಸಹ ನಮ್ಮ ರಾಜ್ಯಕ್ಕೆ ಏನು ಕೊಡುಗೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ ಪರಮೇಶ್ವರ್ ಅವರು. ಇನ್ನು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ರಾಜ್ಯಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳಿಕೊಳ್ಳುವಂತ ಒಂದೇ ಒಂದು ಯೋಜನೆಯನ್ನ ಕೂಡ ನೀಡಿಲ್ಲ. ಆ ರೀತಿ ಕೆಲಸ ಮಾಡಿದ್ರೆ ನಾನು ಸಹ ಅವರನ್ನ ಅಭಿನಂದಿಸ್ತಾ ಇದ್ದೆ ಅಂತ ಹೇಳಿರುವಂತದ್ದು. ಇನ್ನು ಬೇರೆ ಕಾರಣಗಳಿಗಾಗಿ ಗ್ಯಾರಂಟಿ ಯೋಜನೆಯನ್ನ ತಂದಿಲ್ಲ. ಹಳ್ಳಿಗಾಡಿನಲ್ಲಿ ಮಹಿಳೆಯರು ಎರಡು ಸಾವಿರ ರೂವನ್ನು ತೆಗೆದುಕೊಂಡು ಒಳ್ಳೆಯದಕ್ಕೆ ಬಳಸ್ತಾ ಇದ್ದಾರೆ. ಒಬ್ಬ ಮಹಿಳೆಯು ತನ್ನ ಮಗಳಿಗೆ ಹೊಸ ಕಂಪ್ಯೂಟರ್ ಖರೀದಿಸಿಕೊಟ್ಟಿದ್ದಾರೆ. ಇಂತಹ ಅನೇಕ ಉದಾಹರಣೆಗಳನ್ನ ಕಾಣಬಹುದು. ಕರ್ನಾಟಕ ಸರ್ಕಾರದಲ್ಲಿ ಹಣವಿಲ್ಲ, ದಿವಾಳಿ ಆಗಿದೆ ಅಂತ ಹೇಳೋದು ಸರಿಯಲ್ಲ. ರಾಜ್ಯಕ್ಕೆ ನೀವು ಮಾಡಿರೋದನ್ನ ಏನು ಎಂಬುದಾಗಿ ಪ್ರಶ್ನೆ ಮಾಡಬೇಕಾಗುತ್ತೆ ಅಂತ ಕೇಳಿದ್ದಾರೆ. ಇನ್ನು ಸುಮ್ಮನೆ ಕರ್ನಾಟಕದಲ್ಲಿ ಹೀಗಿದೆ ಹಾಗಿದೆ ಅಂದ್ರೆ ಒಪ್ಪೋದಿಲ್ಲ. ಭದ್ರಾ ಮೇಲ್ದಂಡ ಯೋಜನೆಗೆ ಐದು ಸಾವಿರ ಕೋಟಿ ರೂಪಾಯಿಯನ್ನ ಕೊಡ್ತೀವಿ, ರಾಷ್ಟ್ರೀಯ ಯೋಜನೆ ಅಂತ ಹೇಳಿ ಘೋಷಣೆ ಮಾಡೋದಾಗಿ ಬಜೆಟ್ನಲ್ಲಿ ಓದಿ ಅನುದಾನವನ್ನ ನೀಡದೇ ಇರೋದಕ್ಕೆ ಏನ್ ಉತ್ತರ ಕೊಡ್ತಾರೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ ಪರಮೇಶ್ವರ್ ನಿರ್ಮಲಾ ಸೀತಾರಾಮನ್ ಅವರಿಗೆ. ಇನ್ನು ರಾಜ್ಯದ ಬಡಜನರ ಹಿತದೃಷ್ಟಿಯಿಂದ ಐದು ಗ್ಯಾರಂಟಿ ಯೋಜನೆಗಳನ್ನ ನಾವು ಅನುಷ್ಠಾನಗೊಳಿಸಿದ್ದೀವಿ. ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ರಾಜ್ಯದಿಂದ ರಾಜ್ಯಸಭಾ ಸದಸ್ಯರಾಗಿ ಹಣಕಾಸು ಸಚಿವರಾಗಿದ್ದಾರೆ. ಕರ್ನಾಟಕಕ್ಕೆ ಕಳೆದ ಬಾರಿಗಿಂತ ಕಡಿಮೆ ಬಜೆಟ್ ನೀಡಿರೋದು ನಮಗೆ ನಾಚಿಕೆ ಆಗುತ್ತೆ. ಯಾವ ರೀತಿ ನಾವು ಸಮಜಾಯಿಸಿಕೊಳ್ಬೇಕು? ಅವರು ಅನುದಾನವನ್ನ ನೀಡಿದರೆ ಪಕ್ಷವನ್ನ ನೋಡದೆ ನಿರ್ಮಲಾ ಸೀತಾರಾಮನ್ ಅವರನ್ನ ನಾವು ಶ್ಲಾಘಿಸುತ್ತಿದ್ವಿ. ಯಾವುದಾದ್ರೂ ಒಂದು ಯೋಜನೆಯನ್ನಾದರೂ ಕರ್ನಾಟಕಕ್ಕೆ ನೀಡಬೇಕಲ್ವಾ? ನೀರಾವರಿ ಯೋಜನೆ ಮತ್ತು ಅಭಿವೃದ್ಧಿ ಯೋಜನೆಗಳಿಗಾಗಿ ಅನುದಾನವನ್ನ ನೀಡಬೇಕಿತ್ತು.
bengaluru ಇಗೆ ಬರೀ ಐದು ಸಾವಿರ ಕೋಟಿ ರೂವನ್ನ ಕೊಟ್ಟಿದ್ದೇನೆ ಅಂದ್ರೆ ಸಾಕಾಗುತ್ತಾ? bengaluru ಇಡೀ ದೇಶಕ್ಕೆ ಸಂಬಂಧಪಟ್ಟಂತ ನಗರ, ಅನಾವಶ್ಯಕವಾಗಿ ಮಾತನಾಡೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ನೀತಿ ಆಯೋಗ ಬಿಡುಗಡೆ ಮಾಡಿರುವಂತಹ ಅಂಕಿ ಅಂಶದಲ್ಲಿ ಕರ್ನಾಟಕ ಹತ್ತನೇ ಸ್ಥಾನಕ್ಕೆ ಇಳಿದಿರುವ ಕುರಿತು ಪ್ರತಿಕ್ರಿಯೆಯನ್ನ ಕೊಟ್ಟು, ನೀತಿ ಆಯೋಗದವರು ವರ್ಷಕ್ಕೆ ಒಂದೊಂದು ರೀತಿಯಲ್ಲಿ ಅಳತೆಗೋಲು ಇಟ್ಕೊಳ್ತಾರೆ, ಯಾವ ಉದ್ದೇಶದಿಂದ ಯಾವ ಪ್ಯಾರಾಮೀಟರ್ನಿಂದ ಆ ರೀತಿ ಹೇಳಿದ್ದಾರೆ ಅನ್ನೋದು ಗೊತ್ತಿಲ್ಲ ಅಂತ ತಿಳಿಸಿದ್ದಾರೆ. ಇನ್ನು ಪಿಎಸ್ಐ ಅಕ್ರಮದ ತನಿಖೆಗೆ ಸಂಬಂಧಪಟ್ಟಂತೆ ಎಸ್ಐಟಿ ಅವರು ಅಶ್ವಥ್ ನಾರಾಯಣ್ ಅವರನ್ನ ಯಾವ ವಿಚಾರಕ್ಕೆ ವಿಚಾರಣೆಗೆ ಕರೆದಿದ್ದಾರೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ, ತನಿಖೆ ಇನ್ನೂ ಮುಗಿದಿಲ್ಲ. ಎಸ್ಐಟಿ ಅವರಿಗೆ ತನಿಖೆ ವೇಳೆ ಏನೆಲ್ಲ ಮಾಹಿತಿ ಸಿಗುತ್ತೋ ಅದನ್ನ ಆಧರಿಸಿ ಸಂಬಂಧಿಸಿದವರನ್ನ ವಿಚಾರಣೆ ಕರೀತಾರೆ ಅಂತ ಹೇಳಿದ್ದಾರೆ. ಇನ್ನು ಮಾಗಡಿ ಶಾಸಕ ಬಾಲಕೃಷ್ಣ ಹೇಳಿಕೆಯನ್ನ ಹೈಕಮಾಂಡ್ ಗಮನಿಸ್ತಾರೆ. ನಾನು ಹೈಕಮಾಂಡ್ಗೆ ಹೇಳೋದಕ್ಕಾಗತ್ತಾ? ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾತಿಗೆ ಎಲ್ಲರೂ ಗೌರವವನ್ನ ಕೊಡ್ಬೇಕು, ಕೊಡ್ತೀವಿ. ಬೇರೆ ಪಕ್ಷದ ಶಾಸಕರಿಗೆ dk shivakumar ಅವರು ಬಹಿರಂಗವಾಗಿ ಆಹ್ವಾನವನ್ನ ನೀಡುವ ಕುರಿತು ಮಾಧ್ಯಮದವರು ಮತ್ತೊಂದಷ್ಟು ಪ್ರಶ್ನೆಯನ್ನ ಕೇಳಿದ್ದಾರೆ. ಆ ಪ್ರಶ್ನೆಗೆ ಕೂಡ parameshwara ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಅಧ್ಯಕ್ಷರು ಹೇಳಿದ ಮೇಲೆ ಅದಕ್ಕೆ ಅರ್ಥ ಇರುತ್ತೆ. ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಒಪ್ಪಿ ಬರುವವರನ್ನ ಸೇರಿಸ್ಕೊಳ್ಳೋದಕ್ಕೆ ಯಾರ ವಿರೋಧವೂ ಇಲ್ಲ. ಯಾರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು, ಯಾರನ್ನ ಸೇರಿಸ್ಕೊಳ್ಬಾರ್ದು ಅನ್ನೋದನ್ನ ಅಧ್ಯಕ್ಷರಿಗೆ ಬಿಟ್ಟಿರುವಂತ ವಿಚಾರ. ಇದಕ್ಕಾಗಿ ಅಧ್ಯಕ್ಷರನ್ನ ನೇಮಿಸ್ತಾರೆ ಅಂತ ಉತ್ತರಿಸಿದ್ರು. ಇನ್ನು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಿಂದ ಅನುದಾನ ಸಿಗ್ತಾ ಇಲ್ಲ, ಸಿಎಂ ಸಲಹೆಗಾರ ಹುದ್ದೆಗೆ ನೀಡಿರುವಂತ ರಾಜೀನಾಮೆ ಹಿಂಪಡೆಯುವ ಪ್ರಶ್ನೆ ಇಲ್ಲ ಅಂತ ಹೇಳಿರುವಂತ ಶಾಸಕ ಬಿ ಆರ್ ಪಾಟೀಲ್ ಹೇಳಿಕೆಯನ್ನ ಕೂಡ ಕುರಿತು parameshwara ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಇನ್ನು ಆ ವಿಚಾರ ಮುಖ್ಯಮಂತ್ರಿಗಳಿಗೆ ಬಿಟ್ಟಿರೋದು. ಬಿ ಆರ್ ಪಾಟೀಲ್ ಅವರೊಂದಿಗೆ ಮುಖ್ಯಮಂತ್ರಿಗಳು ಮಾತನಾಡ್ತಾರೆ, ಅವ್ರು ಏನ್ ಮಾತನಾಡ್ತಾರೆ ಅನ್ನೋದು ನಮ್ಗೆ ಗೊತ್ತಾಗೋದಿಲ್ಲ. ಅನುದಾನವಿಲ್ಲ ಎಂಬ ಅಭಿಪ್ರಾಯಗಳು ಮೊದಲು ಆಗಾಗ್ಗೆ ಬರ್ತಾ ಇದ್ವು. ಸಿಎಲ್ಪಿ ಸಭೆ ಬಳಿಕ ಎಲ್ಲಾ ಶಾಸಕರಿಗೆ ಹತ್ತು ಕೋಟಿ ರು ಅನುದಾನವನ್ನ ಬಿಡುಗಡೆ ಮಾಡಲಾಗಿದೆ. ತದನಂತರ ಅಂತಹ ಬೆಳವಣಿಗೆಗಳು ಯಾವುದೂ ಕಾಣ್ತಾ ಇಲ್ಲ ಅಂತ ಈ ಎಲ್ಲಾ ವಿಚಾರಗಳ ಬಗ್ಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಗೃಹ ಸಚಿವರು.
ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ನಲ್ಲಿ ಘೋಷಣೆ ಮಾಡಲಾದಂತಹ ತೆರಿಗೆ ಕ್ರಮಗಳು ಬ್ಯಾಂಕ್ ಠೇವಣಿ ನಲವತ್ತೆರಡು ಸಾವಿರದಿಂದ ನಲವತ್ತೈದು ಸಾವಿರ ಕೋಟಿ ರು ಹೆಚ್ಚಿಸುವ ನಿರೀಕ್ಷೆ ಇದೆ. ಇದು ಬ್ಯಾಂಕುಗಳ ಸಾಲ ನೀಡುವ ಸಾಮರ್ಥ್ಯವನ್ನು ಬಲಪಡಿಸುತ್ತೆ ಅಂತ ಹಣಕಾಸು ಸೇವೆಗಳ ಕಾರ್ಯದರ್ಶಿ ಎಂ ನಾಗರಾಜ್ ಫೆಬ್ರವರಿಯಲ್ಲಿ ಹೇಳಿದ್ದಾರೆ. ಇನ್ನು ಹನ್ನೆರಡು ಲಕ್ಷ ರುಗಳ ವರ್ಧಿತ ತೆರಿಗೆ ವಿನಾಯಿತಿ ಮಿತಿಯಿಂದ ಹಿರಿಯ ನಾಗರಿಕರು ಹಿರಿಯ ನಾಗರಿಕರು ಮತ್ತು ತೆರಿಗೆದಾರರಲ್ಲಿ ಹೆಚ್ಚಿನ ಉಳಿತಾಯದ ಹಿನ್ನೆಲೆಯಲ್ಲಿ ಠೇವಣಿಗಳಲ್ಲಿ ಹೆಚ್ಚಳವನ್ನ ನಿರೀಕ್ಷೆ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಹಿರಿಯ ನಾಗರಿಕರಲ್ಲದವರಿಗೆ ಬಜೆಟ್ನಲ್ಲಿ ಪರಿಚಯ ಮಾಡಲಾಗುವಂತಹ ತೆರಿಗೆ ಪ್ರೋತ್ಸಾಹದಿಂದಾಗಿ ಹೆಚ್ಚುವರಿ ಠೇವಣಿಗಳು ಅಂದ್ರೆ ಏಳು ಸಾವಿರ ಕೋಟಿ ರುಗಿಂತ ಹೆಚ್ಚು ಸ್ವಲ್ಪ ಹೆಚ್ಚಾಗುವಂತ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ. ಪ್ರಸ್ತುತ ಪ್ರವೃತ್ತಿಗಳ ಆಧಾರದ ಮೇಲೆ ಹಿರಿಯ ನಾಗರಿಕರಿಂದ ಹದಿನೈದು ಸಾವಿರ ಕೋಟಿ ರುಗಿಂತ ಹೆಚ್ಚಿನ ಹೆಚ್ಚುವರಿ ಬ್ಯಾಂಕ್ ಠೇವಣಿಗಳನ್ನ ನಾವು ನಿರೀಕ್ಷೆಯನ್ನ ಮಾಡ್ತಾ ಇದ್ದೀವಿ. ಹಿರಿಯ ನಾಗರಿಕರು ಬ್ಯಾಂಕ್ ಠೇವಣಿಗಳಲ್ಲಿ ಸುಮಾರು ಮೂವತ್ನಾಲ್ಕು ಲಕ್ಷ ಕೋಟಿ ರುಗಳನ್ನು ಹೊಂದಿದ್ದಾರೆ ಮತ್ತು ಟಿಡಿಎಸ್ ಠೇವಣಿ ನಡವಳಿಕೆಯ ಮೇಲೆ ನೇರವಾಗಿ ಪ್ರಭಾವವನ್ನ ಬೀರೋದ್ರಿಂದ ಈ ಕ್ರಮವು ಠೇವಣಿಗಳನ್ನ ಮತ್ತಷ್ಟು ಹೆಚ್ಚಿಸುವಂತ ನಿರೀಕ್ಷೆ ಇದೆ ಅಂತ ಹೇಳಿ ನಾಗರಾಜ್ ತಿಳಿಸುತ್ತಾರೆ. ವಿದ್ಯುತ್ ಬಿಲ್ ಉಳಿಸುವಂತ ಮತ್ತು ಪರಿಸರಕ್ಕೆ ಪ್ರಯೋಜನ ನೀಡುವ ಸಲುವಾಗಿ ಜಾರಿಯಾಗಿರುವಂತ ಪ್ರಧಾನಮಂತ್ರಿ ಸೂರ್ಯಘರ್ ಮಫ್ತ್ ಬಿಜ್ಲಿ ಯೋಜನೆ ನೀಡುವ ಬೃಹತ್ ಪ್ರೋತ್ಸಾಹದ ಹೊರತಾಗಿಯೂ ಬೆಂಗಳೂರಿಗರು ಯೋಜನೆಯನ್ನ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಈ ಕುರಿತಂತೆ ಬೆಂಗಳೂರಿನ ಅಂಕಿ ಅಂಶಗಳ ಯೋಜನೆ ಕುರಿತು ಮಹಾನಗರಿ ಜನದತ್ತ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದೆ. ಬೆಂಗಳೂರಿನ ಬೆಸ್ಕಾಂ ಸಂಪರ್ಕ ಹೊಂದಿರುವಂತಹ ತೊಂಬತ್ತೆರಡು ಲಕ್ಷ ಮನೆಗಳ ಪೈಕಿ ಕೇವಲ ಅರವತ್ತೆಂಟು ಸಾವಿರ ಮನೆಗಳು ಮಾತ್ರ ಸೌರಶಕ್ತಿಯನ್ನ ಬಳಸಿಕೊಂಡಿವೆ ಅಂತ ತಿಳಿದು ಬಂದಿದೆ. ಈ ನಿಟ್ಟಿನಲ್ಲಿ ಯೋಜನೆ ಪ್ರಕಾರ ಮಾಡುವಂತಹ ಒಂದು ಸಲುವಾಗಿ ಆ ಒಂದು ಯೋಜನೆಯನ್ನ ಪ್ರಚಾರ ಮಾಡೋದಕ್ಕೆ ಹೊರಮಹಾವಿನ ನಿವಾಸಿಗಳ ಸಂಘವು ತನ್ನ ವ್ಯಾಪ್ತಿಯಲ್ಲಿರುವಂತಹ ಎಲ್ಲಾ ಮನೆಗಳು ಯೋಜನೆಯ ಪ್ರಯೋಜನವನ್ನ ಅರ್ಥ ಮಾಡಿಸೋದಕ್ಕೆ ಮತ್ತು ಯೋಜನೆಯನ್ನ ಅಳವಡಿಸಿಕೊಳ್ಳುವಂತೆ ನಿವಾಸಿಗಳನ್ನ ಒಪ್ಪಿಸುವ ಮುಂದಾಳತ್ವವನ್ನ ವಹಿಸಿಕೊಂಡಿದೆ. ಇದರ ಯಶಸ್ಸು ಈಗ ಇತರ ಅನೇಕ ಆರ್ ಡಬ್ಲ್ಯೂ ಎಗಳನ್ನ ಇದನ್ನ ಅಳವಡಿಸಿಕೊಳ್ಳೋದಕ್ಕೆ ಪ್ರೇರೇಪಣೆಯನ್ನ ಕೊಟ್ಟಿದೆ. ಟ್ರಿನಿಟಿ ಎನ್ಕ್ಲೇವ್ ಲೇಔಟ್ನಲ್ಲಿರುವಂತಹ ಇನ್ನೂರ ಐವತ್ತು ಮನೆಗಳಲ್ಲಿ ಇಪ್ಪತ್ತೈದು ಮನೆಗಳು ಮೊದಲ ಬ್ಯಾಚ್ನಲ್ಲಿ ರೂಫ್ ಟಾಪ್ ಸೋಲಾರ್ ಅನ್ನ ಅಳವಡಿಸಿಕೊಂಡಿವೆ. ಉಳಿದ ಮನೆ ಮಾಲೀಕರು ನಂತರದ ಬ್ಯಾಚ್ಗಳಲ್ಲಿ ಸೋಲಾರ್ ಯೋಜನೆ ಹಾಕೊಳ್ಳೋದಕ್ಕೆ ಸಹಿಯನ್ನ ಹಾಕೊಂಡಿದ್ದಾರೆ. ಟ್ರಿನಿಟಿ ಎನ್ಕ್ಲೇವ್ ನಿವಾಸಿಗಳ ಸಂಘದ ಅಧ್ಯಕ್ಷರಾದಂತಹ ಜಿ ಕೊಚ್ಚು ಶಂಕರ್ ಅವರು ಟಿನಿಟಿ ಜೊತೆ ಈ ಬಗ್ಗೆ ಮಾತನಾಡಿದ್ದು, ಈ ಸೌರ ಯೋಜನೆಯಿಂದ ಸಾಕಷ್ಟು ಅನುಕೂಲಗಳಿದ್ದು ಒಂದು ಕುಟುಂಬವು ಈ ಯೋಜನೆ ನೀಡುವ ಪ್ರೋತ್ಸಾಹಕಗಳನ್ನ ಅರ್ಥ ಮಾಡಿಕೊಂಡು ಅದನ್ನ ಅಳವಡಿಸಿಕೊಂಡ್ರೆ ಇದಕ್ಕೆ ಸರಿಸುಮಾರು ಕೇವಲ ಹತ್ತು ಸಾವಿರ ರೂಗಳು ಮಾತ್ರ ಖರ್ಚಾಗುತ್ತೆ. ಸಾಲದ ಆರಂಭಿಕ ಮರುಪಾವತಿ ಅವಧಿ ಮುಗಿದ ನಂತರ ಎರಡು ದಶಕಗಳವರೆಗೆ ಉಚಿತ ವಿದ್ಯುತ್ ಲಭ್ಯವಿರುತ್ತೆ. ನಗರದಲ್ಲಿ ಸರಾಸರಿ ನಾಲ್ಕು ಸದಸ್ಯರ ಕುಟುಂಬವು ಮೂಲ ವಿದ್ಯುತ್ ಉಪಕರಣಗಳನ್ನು ಹೊಂದಿದ್ರೆ ತಿಂಗಳಿಗೆ ಮುನ್ನೂರ ಐವತ್ತು ಯೂನಿಟ್ ವಿದ್ಯುತ್ ಅನ್ನ ಬಳಸುತ್ತೆ. ಅದು ರೂಪಾಯಿ ಎರಡು ಸಾವಿರದಿಂದ ಎರಡೂವರೆ ಸಾವಿರವರೆಗಿನ ಬಿಲ್ ಅನ್ನ ಪಾವತಿಸಬೇಕಾಗುತ್ತೆ. ಮನೆಯ ಮೇಲೆ ಒಂದು ಪಾಯಿಂಟ್ ಎಂಟು ಲಕ್ಷ ರು ವೆಚ್ಚದ ಮೂರು ಕಿಲೋ ವ್ಯಾಟ್ನ ಮೇಲ್ಛಾವಣಿಯ ಸೌರಶಕ್ತಿಯನ್ನು ಅಳವಡಿಸಿಕೊಂಡ್ರೆ ಯೋಜನೆಯಡಿಯಲ್ಲಿ ರು ಎಪ್ಪತ್ತೆಂಟು ಸಾವಿರ ಮೊತ್ತ ಸಬ್ಸಿಡಿಯಾಗಿ ಮರುಪಾವತಿ ಮಾಡಲಾಗುತ್ತೆ. ಎಲ್ಲಾ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಶೇಕಡ ಏಳರಷ್ಟು ಬಡ್ಡಿಯಲ್ಲಿ ಸಬ್ಸಿಡಿ ಸಾಲ ನೀಡುತ್ತೆ ನೀಡ್ತಾರೆ. ಇದನ್ನ ಹತ್ತು ವರ್ಷಗಳಲ್ಲಿ ಮರುಪಾವತಿಯನ್ನ ಮಾಡಬಹುದು. ಮಾಸಿಕ ಇಎಂಐ ಸಾಲ ಸೌಲಭ್ಯ ಕೂಡ ಇರುತ್ತೆ. ಇದರಿಂದ ಅದು ನಿಯಮಿತ ಮಾಸಿಕ ಬಿಲ್ಗಳಿಗೆ ಸಮನಾಗಿರುತ್ತೆ. ಸಾಲವನ್ನ ನಾಲ್ಕರಿಂದ ಐದು ವರ್ಷಗಳಲ್ಲಿ ಪೂರ್ಣಗೊಳಿಸಬಹುದು. ಮುಂದಿನ ಇಪ್ಪತ್ತು ವರ್ಷಗಳವರೆಗೆ ಮನೆಯವರು ಸೌರಶಕ್ತಿಯ ಮೂಲಕ ತಮ್ಮ ಮನೆಗೆ ಬೇಕಾದ ವಿದ್ಯುತ್ ಅಗತ್ಯತೆಗಳನ್ನ ಪೂರೈಸಿಕೊಳ್ಬಹುದು. ಇದಕ್ಕಾಗಿ ಯಾವುದೇ ವಿದ್ಯುತ್ ಬಿಲ್ಗಳು ಕೂಡ ಇರೋದಿಲ್ಲ. ಹೊರಮಾವಿನಲ್ಲಿ ನಾಲ್ಕು ಆರ್ ಡಬ್ಲ್ಯೂ ಎಗಳು ಮತ್ತು bengaluru ಇನ ಇತರ ಪ್ರದೇಶಗಳಿಂದ ಆರು ಇತರ ಸಂಘಗಳು ಟೆರಾರಿಂದ ಮಾರ್ಗದರ್ಶನ ಮತ್ತು ಬೆಂಬಲವನ್ನ ಪಡಿತಾ ಇವೆ. ಈ ಯೋಜನೆ ಅದ್ಭುತವಾಗಿದೆ. ಆದರೆ ಕರ್ನಾಟಕದ ನಾಗರಿಕರು ಇದರ ಹಲವಾರು ಅನುಕೂಲಗಳನ್ನ ಅರ್ಥ ಮಾಡಿಕೊಂಡಿಲ್ಲ. ಗುಜರಾತ್, ರಾಜಸ್ಥಾನ್, ಮಹಾರಾಷ್ಟ್ರ ಮತ್ತು ತಮಿಳುನಾಡಿನ ಸರ್ಕಾರಿ ಸಂಸ್ಥೆಗಳು ಸಾರ್ವಜನಿಕರಿಗೆ ಸಂದೇಶವನ್ನ ಪರಿಣಾಮಕಾರಿಯಾಗಿ ತಲುಪುವಲ್ಲಿ ಸಮರ್ಥವಾಗಿವೆ ಮತ್ತು ಯೋಜನೆಯನ್ನ ಅಳವಡಿಸಿಕೊಳ್ಳುವಲ್ಲಿ ಅವರು ಬಹಳ ಮುಂದಿದ್ದಾರೆ ಅಂತ ಶಂಕರ್ ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬ್ರೇಕ್ನ ನಂತರ Mayura news ಮುಂದುವರಿಯುತ್ತೆ.
ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, prachalitha ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಅಂಗನವಾಡಿ ಕಾರ್ಯಕರ್ತೆಯರ ಪ್ರತಿಭಟನೆ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ. ಪ್ರತಿಭಟನೆಯನ್ನ ಹತ್ತಿಕ್ಕಲು ರಾಜ್ಯ ಸರ್ಕಾರ ಪ್ರಯತ್ನವನ್ನ ಪಟ್ಟಿದಂತ ವಿಷಯ ವ್ಯಾಪಕವಾಗಿ ಪ್ರಚಾರ ಪಡಿತಾ ಇದ್ದಂತೆ ವಿರೋಧ ಪಕ್ಷಗಳು, ವಿವಿಧ ಸಂಘಟನೆಗಳು ಅಲರ್ಟ್ ಆಗಿದ್ವು. ತದನಂತರ ಪ್ರತಿಭಟನೆಗೆ ಅಂಗನವಾಡಿ ಕಾರ್ಯಕರ್ತರು ಇದೀಗ ಟ್ವಿಸ್ಟ್ ಅನ್ನ ನೀಡಿದ್ದಾರೆ. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಸ್ವತಂತ್ರ ಸಂಘಟನೆ ಪ್ರತಿಭಟನೆಯನ್ನ ಹಿಂದಕ್ಕೆ ತೆಗೆದುಕೊಂಡಿವೆ. ಇದರ ಬೆನ್ನಲ್ಲಿಯೇ ಎಐಟಿಸಿಯು ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿಭಟನೆಯನ್ನ ಮುಂದುವರೆಸಿದ್ದಾರೆ. ಒಟ್ನಲ್ಲಿ ಪ್ರತಿಭಟನೆಯಲ್ಲಿ ಸಾಕಷ್ಟು ಮಹಿಳೆಯರು ಭಾಗಿಯಾಗಿದ್ದು ಸ್ಥಳಾವಕಾಶ ಇಲ್ಲದ ಸ್ಥಿತಿ ಉಂಟಾಗಿದೆ. ಕೆಲವು ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಎಐಟಿಯುಸಿ ಸಂಘಟನೆಯ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರು ಅನಿರ್ದಿಷ್ಟ ಅವಧಿ ಹೋರಾಟಕ್ಕೆ ಫ್ರೀಡಂ ಪಾರ್ಕ್ನಲ್ಲಿ ನಡೆದಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಸಾಗರೋಪಾದಿಯಲ್ಲಿ ಸೇರಿದ್ದು ಮೈದಾನದ ಅಕ್ಕಪಕ್ಕದ ರಸ್ತೆಗಳೆಲ್ಲ ತುಂಬಿ ತುಳುಕ್ತಾ ಇವೆ. ಪ್ರಿಯಾಂಕಾ ಗಾಂಧಿ ಘೋಷಣೆ ಮಾಡಿದಂತ ಆರನೇ ಗ್ಯಾರಂಟಿಯನ್ನ ಅವರದ್ದೇ ಪಕ್ಷ ಅಧಿಕಾರದಲ್ಲಿರುವಂತಹ ರಾಜ್ಯ ಸರ್ಕಾರ ಈಡೇರಿಸಬೇಕು. ಕಾರ್ಯಕರ್ತರಿಗೆ ಹದಿನೈದು ಸಾವಿರ, ಸಹಾಯಕಿಯರಿಗೆ ಹತ್ತು ಸಾವಿರ ವೇತನವನ್ನ ಜಾರಿಗೊಳಿಸಬೇಕು. ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ನಿವೃತ್ತರೆಲ್ಲರಿಗೂ ಗ್ರಾಚ್ಯುಟಿ ಸೌಲಭ್ಯವನ್ನ ಜಾರಿಗೊಳಿಸಬೇಕು. ಗುಜರಾತ್ ಉಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ನಾಗರಿಕ ಸೇವೆಯಾಗಿ ಪರಿಗಣಿಸಿ ಕಾಯಮನ್ನಗೊಳಿಸಬೇಕು ಇತ್ಯಾದಿ ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಪ್ರತಿಭಟನಾಕಾರರು ಅನಿರ್ದಿಷ್ಟ ಕಾಲದ ಸತ್ಯಾಗ್ರಹವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಅಯೋಧ್ಯೆಯಲ್ಲಿ ದಲಿತ ಮಹಿಳೆಯನ್ನ ಹತ್ಯೆಗೈದ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ದಿಗ್ವಿಜಯ್ ಹಾಗೂ ಆತನ ಸಹಚರರಾದ ವಿಜಯ್ ಸಾಹು ಮತ್ತು ಹರಿರಾಮ ಕೋರಿ ಎಂಬುವರನ್ನ ಬಂಧಿಸಲಾಗಿದೆ. ಎಸ್ಎಸ್ಪಿ ರಾಜ್ಕರಣ್ ನಾಯರ್ ಅವರ ಪ್ರಕಾರ ದಿಗ್ವಿಜಯ್ ಮತ್ತು ಸಂತ್ರಸ್ತೆ ಸಾನಹು ಮೂಲದವರಾಗಿದ್ದಾರೆ. ಸಂತ್ರಸ್ತೆ ದಿಗ್ವಿಜಯ್ ಜೊತೆ ಸ್ನೇಹವನ್ನ ಹೊಂದಿದ್ದು ಎರಡು ತಿಂಗಳ ಹಿಂದೆ ಆಕೆಯ ಸಹೋದರ ಆತನೊಂದಿಗೆ ಇದ್ದ ಆಕೆಯನ್ನ ನೋಡುತ್ತಿರುವಂತ ಪೊಲೀಸರು ಹೇಳಿದ್ದಾರೆ. ತನ್ನ ಸಹೋದರಿಯಿಂದ ದೂರವಿರುವಂತೆ ದಿಗ್ವಿಜಯ್ಗೆ ಎಚ್ಚರಿಕೆಯನ್ನ ನೀಡಿದಂತ ಸಹೋದರ ದಿಗ್ವಿಜಯ್ಗೆ ತೀವ್ರವಾಗಿ ಥಳಿಸಿದ್ದ. ಈ ಘಟನೆಯಿಂದ ಅವಮಾನಗೊಂಡಂತ ದಿಗ್ವಿಜಯ್ ಸೇಡನ್ನ ತೀರಿಸಿಕೊಳ್ಳೋದಕ್ಕೆ ತೀರ್ಮಾನಿಸಿದ್ದ. ಹೀಗಾಗಿನೇ ಮಹಿಳೆಯನ್ನ ಕೊಂದಿದ್ದಾನೆ ಅಂತ ಹೇಳಲಾಗಿದೆ. ಆಕೆಯ ಮೇಲೆ ಅತ್ಯಾಚಾರವನ್ನ ನಡೆಸಿ ನಂತರ ಕೊಲ್ಲಲಾಗಿದೆ ಅಂತ ಪೋಷಕರು ಸಂಖ್ಯೆಯನ್ನ ವ್ಯಕ್ತಪಡಿಸಿದ್ದಾರೆ. ಸಂತ್ರಸ್ತೆಯ ಸಂಬಂಧಿಕರು ನೀಡಿರುವಂತಹ ಮಾಹಿತಿ ಪ್ರಕಾರ ಆಕೆ ಭಗವದ್ ಕಥಾ ಕಾರ್ಯಕ್ರಮಕ್ಕೆ ಹೋಗಿದ್ರು, ಆದ್ರೆ ಮನೆಗೆ ಹಿಂತಿರುಗಿರ್ಲಿಲ್ಲ. ಆಕೆಗಾಗಿ ಹುಡುಕಾಟವನ್ನ ನಡೆಸಿದಾಗ ಕಾಲುವೆಯಲ್ಲಿ ಆಕೆಯ ಮೃತದೇಹ ಪತ್ತೆಯಾಗಿದೆ. ಈ ವೇಳೆ ದೇಹದ ಮೇಲೆ ಬಟ್ಟೆ ಇರಲಿಲ್ಲ ಮತ್ತು ಮೈತುಂಬ ಗಾಯಗಳಾಗಿದ್ವು. ಆಕೆಯನ್ನ ನಿರ್ದಾಯವಾಗಿ ಕೊಲ್ಲಲಾಗಿದೆ ಅಂತ ಹೇಳಿದ್ದಾರೆ. ಇಪ್ಪತ್ತೆರಡು ವರ್ಷದ ದಲಿತ ಮಹಿಳೆ ಗುರುವಾರ ರಾತ್ರಿಯಿಂದ ನಾಪತ್ತೆಯಾಗಿದ್ರು. ಕುಟುಂಬಸ್ಥರು ಹುಡುಕಾಟವನ್ನ ಕೂಡ ನಡೆಸಿದಾಗ ಶನಿವಾರ ಬೆಳಗ್ಗೆ ಗ್ರಾಮದ ಹೊರಗಿನ ಕಾಲುವೆ ಬಳಿ ಮೃತದೇಹ ಪತ್ತೆಯಾಗಿದೆ. ಸಂತ್ರಸ್ತೆಯ ಮೃತದೇಹದ ಮೇಲೆ ಅನೇಕ ಗಾಯಗಳು ಮತ್ತು ಕೈಕಾಲುಗಳನ್ನ ಕಟ್ಟಲಾಗಿತ್ತು. ದೇಹವು ನಗ್ನ ಸ್ಥಿತಿಯಲ್ಲಿ ಪತ್ತೆಯಾಗಿದೆ ಅಂತ ಅವರ ಕುಟುಂಬದವರು ಹೇಳಿದ್ದಾರೆ. ಬಯೋಮಾಸ್ ಓವಲ್ನಲ್ಲಿ ನಡೆದಂತಹ ಸತತ ಎರಡನೇ ಅಂಡರ್ ನೈನ್ಟೀನ್ ಐಸಿಸಿ ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ಭಾರತೀಯ ತಂಡಕ್ಕೆ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಡಾಲರ್ ಐದು ಲಕ್ಷದ ಎಪ್ಪತ್ಮೂರು ಸಾವಿರ ಡಾಲರ್ ನಗದನ್ನ ಬಹುಮಾನವಾಗಿ ಘೋಷಣೆ ಮಾಡಿದೆ. ಉತ್ಸಾಹ ಭರಿತ ನಾಯಕ ನಿಖಿ ಪ್ರಸಾದ್ ನೇತೃತ್ವದ ಭಾರತ ತಂಡವು ಅಸಾಧಾರಣ ಕೌಶಲ್ಯ, ಸಂಯಮ ಮತ್ತು ಪ್ರಾಬಲ್ಯವನ್ನ ಪ್ರದರ್ಶನ ಮಾಡಿದ್ರಿಂದ ಪಂದ್ಯಾವಳಿ ಯುದ್ಧಕ್ಕೂ ಅಜೇಯವಾಗಿ ಉಳ್ಕೊಂಡಿದೆ. ಪಂದ್ಯಾವಳಿ ಯುದ್ಧಕ್ಕೂ ಭಾರತವು ನಿರ್ಭೀತ ಉದ್ದೇಶದಿಂದ ಆಟವನ್ನ ಆಡಿದೆ. ಫೈನಲ್ನಲ್ಲಿ ದಕ್ಷಿಣ ಆಫ್ರಿಕಾ ಒಂಬತ್ತು ವಿಕೆಟ್ಗಳಿಂದ ಸೋಲಿಸುವಲ್ಲಿ ಕೊನೆಗೊಂಡಿತು. ಮಲೇಷ್ಯಾದಲ್ಲಿ ನಡೆದಂತಹ ಐಸಿಸಿ ಅಂಡರ್ ನೈನ್ಟೀನ್ ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರಶಸ್ತಿಯನ್ನ ಯಶಸ್ವಿಯಾಗಿ ಉಳಿಸಿಕೊಂಡಂತಹ ಭಾರತದ ಅಂಡರ್ ನೈನ್ಟೀನ್ ಮಹಿಳಾ ತಂಡಕ್ಕೆ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದೆ. ಈ ಗಮನಾರ್ಹ ಸಾಧನೆ ಗೌರವಿಸುವುದಕ್ಕೆ ಮುಖ್ಯ ಕೋಚ್ ನೂಸಿನ್ ಹಾಲ್ ಖದೀರ್ ನೇತೃತ್ವದ ವಿಜೇತ ತಂಡ ಮತ್ತು ಸಹಾಯಕ ಸಿಬ್ಬಂದಿಗೆ ಬಿಸಿಸಿಐ ಐದು ಕೋಟಿ ರುಗಳ ನಗದು ಬಹುಮಾನವನ್ನ ಘೋಷಣೆ ಮಾಡಿದೆ ಅಂತ ಬಿಸಿಸಿಐ ಹೇಳಿಕೆಯಲ್ಲಿ ತಿಳಿಸಿದೆ. ಅಮೆರಿಕ ವಿರುದ್ಧ ಕೆರಳಿ ನಿಂತಿರುವಂತಹ ಕೆನಡಾ ಶೇಕಡಾ ಇಪ್ಪತ್ತಾರರಷ್ಟು ಸುಂಕವನ್ನ ವಿಧಿಸಿದೆ. ಈ ಕುರಿತು ಪೋಸ್ಟ್ ಮಾಡಿರುವಂತಹ ಟ್ರುಡೋ, ನಮಗೆ ಇದು ಬೇಕಾಗಿಲ್ಲ, ಆದ್ರೆ ಕೆನಡಾ ಸಿದ್ಧವಾಗಿದೆ ಅನ್ನೋದನ್ನ ತಿಳಿಸೋದಿಕ್ಕೆ ಈ ಕ್ರಮವನ್ನ ಕೈ ಕೈಗೊಂಡಿರೋದಾಗಿ ಹೇಳಿದ್ದಾರೆ. ಸುಂಕ ತೆರಿಗೆಗಳ ವಿಷಯದ ಬಗ್ಗೆ ಚರ್ಚೆ ಮಾಡೋದಕ್ಕೆ ತಾವು ಪ್ರಧಾನಿಗಳು ಮತ್ತು ಸಂಪುಟವನ್ನ ಭೇಟಿಯಾಗಿದ್ದಾಗಿ ಮತ್ತು ಶೀಘ್ರದಲ್ಲೇ ಮೆಕ್ಸಿಕೋ ಅಧ್ಯಕ್ಷ ಸಿನ್ಬಾಬ್ ಅವರೊಂದಿಗೆ ಮಾತನಾಡೋದಾಗಿ ಟ್ರುಡೋ ಹೇಳಿದ್ದಾರೆ. ಫೆಬ್ರವರಿ ನಾಲ್ಕರಿಂದ ಪ್ರಾರಂಭವಾಗುವಂತಹ ಹೆಚ್ಚಿನ ಕೆನಡಾದ ಸರಕುಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಸುಂಕವನ್ನ ವಿಧಿಸೋದಕ್ಕೆ ಉದ್ದೇಶ ಇರೋದ್ರಿಂದ ಅಮೆರಿಕ ದೃಢಪಡಿಸಿದೆ. ಇಂಧನದ ಮೇಲೆ ಶೇಕಡಾ ಹತ್ತರಷ್ಟು ಸುಂಕವನ್ನ ವಿಧಿಸಲಾಗುವುದು ಅಂತ ಅಮೆರಿಕ ಹೇಳಿದೆ.
ಪ್ರಧಾನಿಗಳು ಮತ್ತು ನಮ್ಮ ಸಂಪುಟ ಭೇಟಿಯನ್ನ ಮಾಡ್ತೀವಿ ಇವತ್ತು ಮತ್ತು ನಾನು ಶೀಘ್ರದಲ್ಲೇ ಮೆಕ್ಸಿಕೋ ಅಧ್ಯಕ್ಷ ಸಿನ್ಬಾಮ್ ಅವರೊಂದಿಗೆ ಮಾತನಾಡ್ತೇನೆ ಅಂತ ಹೇಳಿರುವಂತದ್ದು. ಇನ್ನು ನಮಗಿದು ಬೇಕಾಗಿರಲಿಲ್ಲ, ಆದ್ರೆ ಕೆನಡಾ ಎಲ್ಲದಕ್ಕೂ ಸಿದ್ಧವಾಗಿದೆ. ನಾನು ಈ ವಿಷಯವಾಗಿ ಕೆನಡಿಯರನ್ನ ಉದ್ದೇಶಿಸಿ ಮಾತನಾಡ್ತೇನೆ ಅಂತ ಹೇಳಿದ್ದಾರೆ. ಹಿಂದಿನ ದಿನ ಯುಎಸ್ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಸಾಮಾಜಿಕ ಮಾಧ್ಯಮ ವೇದಿಕೆ ಟ್ರೂತ್ ಸೋಷಿಯಲ್ನಲ್ಲಿ ಕೆನಡಾ ಮತ್ತು ಮೆಕ್ಸಿಕೋದಿಂದ ಆಮದು ಮಾಡಿಕೊಳ್ಳುವಂತ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಸುಂಕವನ್ನ ವಿಧಿಸಿರುವುದಾಗಿ ಘೋಷಣೆಯನ್ನ ಮಾಡಿದ್ರು. ಜೊತೆಗೆ ಫೆಟನಿಲ್ ಸೇರಿದಂತೆ ಅಕ್ರಮ ವಲಸೆ ಮತ್ತು ಮಾದಕ ವಸ್ತು ಕಳ್ಳ ಸಾಗಾಣಿಕೆ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸಿ ಚೀನಾದ ಸರಕುಗಳ ಮೇಲೆ ಶೇಕಡಾ ಹತ್ತರಷ್ಟು ಸುಂಕವನ್ನ ವಿಧಿಸಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Mayura news, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.